ನಮಸ್ತೆ ಫ್ರೆಂಡ್ಸ್, ಎಲ್ರಿಗೂ ನನ್ನ ವಿಡಿಯೋಗೆ ಸ್ವಾಗತ. ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಲ್ವಾ? ನನಗೆ ಟೂ ತ್ರೀ ಡೇಸಿಂದ ತುಂಬಾ ಅಪಾಯಿಂಟ್ಮೆಂಟ್ಸ್ ಇತ್ತು. ಸೊ ಎಲ್ಲನೂ ಕವರ್ ಮಾಡಿ ನನಗೆ ರೀಡಿಂಗ್ ತೊಗೊಳೋಕ್ಕೆ ಆಗಿಲ್ಲ, ಮತ್ತು ರೆಕಾರ್ಡ್ ಮಾಡೋದಕ್ಕೆ ಆಗಲಿಲ್ಲ. So that I am very sorry. ಅದಕ್ಕೋಸ್ಕರ ನಾನು ಎಕ್ಸ್ಕ್ಯೂಸ್ ಕೇಳ್ತಾ ಇದ್ದೀನಿ. ನನಗೆ ಗೊತ್ತಿದೆ ನೀವೆಲ್ಲರೂ ವೆಯ್ಟ್ ಮಾಡ್ತಾ ಇರ್ತೀರಾ ಆ ಪರ್ಸನ್ ಫೀಲಿಂಗ್ಸ್ನ ತಿಳ್ಕೊಳ್ಳೋದಕ್ಕೋಸ್ಕರ ಅಂತ ಹೇಳಿ. ಸಾರಿ, ನಿಮ್ಮ ಒಂದು ಇದಕ್ಕೆ ನಾನು ಸಪೋರ್ಟ್ ಮಾಡೋಕ್ಕಾಗಿಲ್ಲ ಟೂ ತ್ರೀ ಡೇಸಿಂದ. ಸೊ ಇವತ್ತು ತಗೋತಾ ಇದ್ದೀನಿ. ನಿಮ್ಮ ಪರ್ಸನ್ ಯಾರಿದ್ದಾರೋ ಅವರನ್ನು ನಿಮ್ಮ ಮನಸ್ಸಲ್ಲಿ ಸ್ಮರಣೆ ಮಾಡ್ಕೊಳ್ಳಿ. ತರ್ಟಿ ಸೆಕೆಂಡ್ಸ್ ಅವ್ರ ಜೊತೆ ಕಳೆದಿರುವಂತಹ ಒಂದು ಖುಷಿಯಾಗಿರುವಂತಹ ಕ್ಷಣಗಳೇನಿದೆ ಅದನ್ನು ರೀಕಾಲ್ ಮಾಡ್ಕೊಳ್ಳಿ. ನೋಡೋಣ ನಿಮ್ಮ ಪರ್ಸನ್ ನಿಮ್ಮ ಬಗ್ಗೆ ಏನು ಫೀಲ್ ಮಾಡ್ತಾ ಇದ್ದಾರೆ, ಅವರ ನೆಕ್ಸ್ಟ್ ಆ್ಯಕ್ಷನ್ ನಿಮ್ಮ ಟುವರ್ಡ್ಸ್ ಏನಾಗಿರುತ್ತೆ, ಯಾವ ಥರ ಆ್ಯಕ್ಷನ್ನ ಅವರು ತಗೋಬೋದು ಅಂತ ಹೇಳಿ ನೋಡೋಣ ಇವತ್ತು. ಮತ್ತು ನನ್ನ ಒಂದು ಚಾನಲ್ನ ಯಾರೆಲ್ಲ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ತಾಯಿದ್ದೀರೋ, ಸಬ್ಸ್ಕ್ರೈಬ್ ಮಾಡಿದ್ದೀರಾ ಮತ್ತು ವಾಚ್ ಮಾಡ್ತಾಯಿದ್ದೀರಾ ಆ್ಯಂಡ್ ಗ್ರೋ ಆಗೋದಕ್ಕೆ ತುಂಬ ಹೆಲ್ಪ್ ಮಾಡ್ತಾಯಿದ್ದೀರಾ. ಸೊ that ಎಲ್ಲರಿಗೂ I am so happy and grateful to you. Please ನಿಮ್ಮ ಪರ್ಸನ್ ಯಾರಿದ್ದಾರೋ ಅವರನ್ನು ನೆನಪಿಸ್ಕೊಳ್ಳಿ, ಅವ್ರದ್ದು ನೇಮ್ನ ಮತ್ತೆ ಮತ್ತೆ ನಿಮ್ಮ ಮನಸ್ಸಲ್ಲಿ ಹೇಳ್ಕೊಳ್ಳಿ. ಅಕಸ್ಮಾತ್ ಫೋಟೋ ಇದ್ದರೆ ಅದನ್ನು ನೋಡಿ ಅವರ ಎನರ್ಜಿನ ಕ್ಯಾಚ್ ಮಾಡೋಣ, ಆಯಿತಾ? Please angels and sister spirit guides mother Mother Radha Mother Krishna, please ನನ್ನ ಕಲೆಕ್ಟಿವ್ಸ್ ಯಾರಿದ್ದಾರೋ ಅವರ ಪರ್ಸನ್ ಅವರ ಬಗ್ಗೆ ಅಟ್ ಪ್ರೆಸೆಂಟ್ ಏನು ಫೀಲ್ ಮಾಡ್ತಾಯಿದ್ದಾರೆ ಮತ್ತು ಅವರು ಯಾವ ರೀತಿಯ ಆ್ಯಕ್ಷನ್ ತೊಗೋಬೇಕು ಅಂತ ಡಿಸೈಡ್ ಮಾಡಿದ್ದಾರೆ ಅಂತ ಪ್ಲೀಸ್ ಪ್ಲೀಸ್ ಏಂಜಲ್ಸ್ ಗೈಡ್ ಮಾಡಿ. Thank you, thank you, thank you angels and sister spirit guides Mother Gaia Mother Earth Radhamma Radha Krishna, thank you, thank you so much. Awareness, bottom of the deck. So receptivity, fighting, nothingness, fighting, fighting, okay. ಅವರು ನಿಮ್ಮ ಬಗ್ಗೆ ಏನನ್ನು ಫೀಲ್ ಮಾಡ್ತಾಯಿದ್ದಾರೆ ಅಂತ. ಓಕೆ, ನಿಮಗೇನಾದರೂ ರೆಮಿಡೀಸ್ ಬೇಕಾದರೆ, ಕ್ರಿಸ್ಟಲ್ಸ್ ಬೇಕಾದರೆ ಎನರ್ಜೈಸ್ ಮಾಡಿ ನಿಮ್ಮದೇ name, date of birth and ನಿಮಗೋಸ್ಕರನೇ ಪರ್ಸ್ನಲಾಗಿ ಅದಕ್ಕೋಸ್ಕರ ವರ್ಕ್ ಮಾಡಿ ಕೊಡೋವಂಥ ಕ್ರಿಸ್ಟಲ್ಸ್ ಆಗಿರುತ್ತೆ. ನಿಮ್ಮ ಪ್ರಾಬ್ಲಮ್ಗೆ ಏನಿದೆ ಅದಕ್ಕೋಸ್ಕರನೇ ಕೊಡೋವಂಥದ್ದಾಗಿರುತ್ತೆ. ಸೊ ಅದು ನಿಮಗೆ ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ. ಆ್ಯಂಡ್ ಅಫ್ಕೋರ್ಸ್ ಮಾರ್ಕೆಟಲ್ಲಿ ಬೀಡ್ಸ್ನ ಕ್ರಿಸ್ಟಲ್ಸ್ ಅಂತ ಮಾರ್ತಾ ಇರ್ತಾರೆ. ಸೊ that ಅಲ್ಲಿ ಮೋಸ ಹೋಗಬೇಡಿ, ಕ್ರಿಸ್ಟಲ್ಸೇ ಬೇರೆ ಇರುತ್ತೆ, ಬೀಡ್ಸೇ ಬೇರೆ ಇರುತ್ತೆ. ಸೊ ಪ್ಲೀಸ್ ಎಲ್ಲೇ ತೊಗೊಂಡ್ರು ಮೋಸ ಹೋಗಬೇಡಿ. ಓಕೆ, ಟ್ರಾವೆಲಿಂಗ್, ನಿಮ್ಮ ಪರ್ಸನ್ ಯಾರೋ ಒಬ್ಬರು ಅವ್ರ ಕಡೆಯಿಂದ ಟ್ರಾವೆಲ್ ಮಾಡುವಂತಹ ಒಂದು ಸನ್ನಿವೇಶ ಇದೆ. ನಿಮ್ಮ ಪರ್ಸನ್ ಕಡೆಯಿಂದ ನಿಮಗೆ ಒಂದು ಮೆಸೇಜ್ ಬರುವಂತಹ ನಿರೀಕ್ಷೆನ ಮಾಡ್ಬೋದು. ನೀವೇ ಅವ್ರ ಹತ್ರ ಹೋಗ್ಬೋದು ಅಥವಾ ಅವರೇ ನಿಮ್ಮ ಹತ್ರ ಬರಬಹುದು. ಸದ್ಯದಲ್ಲಿ ಯಾವುದೇ ರೀತಿಯ ಅವರ ಥಾಟ್ಸಲ್ಲಿ ಯಾವುದೇ ಕ್ಲಾರಿಟಿ ಇಲ್ಲ, ತುಂಬಾ ಎಲ್ಲ ಮೆಸ್ಅಪ್ ಆಗಿದೆ, ತುಂಬ ಏನು ಬ್ಲರಿ ಬ್ಲರಿ ಆಗಿದೆ. ಅವ್ರಿಗೆ ಏನು ಮಾಡಬೇಕು ಏನು ಮಾಡಬಾರ್ದು ಅಂತ ಗೊತ್ತಾಗ್ತಿಲ್ಲ. ಮೇ ಬಿ ಇಲ್ಲೆಲ್ಲಿ ಬಂದಿರುವಂಥ ಎನರ್ಜೀಸ್ ಯಾವುದೆಲ್ಲ ಕ್ಯಾಚ್ ಆಗ್ತಿದೆ ಅಂದರೆ, ನನಗೆ ಅಟ್ ಪ್ರೆಸೆಂಟ್ ಇಲ್ಲಿ ಯಾರೋ ನೋ ಕಾಂಟ್ಯಾಕ್ಟ್ ಸಿಚುವೇಷನಲ್ಲಿ ಇದ್ದೀರಾ ಅವರ ಎನರ್ಜೀಸೇ ಇಲ್ಲಿ ಜಾಸ್ತಿ ಕ್ಯಾಚ್ ಆಗ್ತಾ ಇರುವಂಥದ್ದು. ಇಲ್ಲಿ ತುಂಬಾ ಎಲ್ಲ ಜಾಸ್ತಿ ಜನ ಇಲ್ಲಿ ನೋ ಕಾಂಟ್ಯಾಕ್ಟ್ ಸಿಚುವೇಷನಲ್ಲಿ ಇರುವಂಥವರೇ ಇಲ್ಲಿ ಬಂದು ಈ ವಿಡಿಯೋನ ನೋಡ್ತಾ ಇದ್ದೀರಾ ಅಂತ ಅನಿಸುತ್ತೆ. ಸೊ that of course ಇದರಲ್ಲಿ ನೀವು ನೆಕ್ಸ್ಟ್ ಏನಾದರೂ ನೀವು ಕೇಳೋದಾದರೆ ಏನಾಗುತ್ತೆ ನೆಕ್ಸ್ಟ್ ಅಂದರೆ ಸಕ್ಸಸ್ ಆಗುತ್ತೆ. ನಿಮ್ಮ ಒಂದು ಇದರಲ್ಲಿ ಸಕ್ಸಸ್ ಆಗುತ್ತೆ. ಮೊದಲು ಗಿಲ್ಟಿಂದ ಹೊರಗಡೆ ಬನ್ನಿ. ನಿಮ್ಮ ಮನಸ್ಸಲ್ಲಿ ಏನೋ ಒಂದು ಗಿಲ್ಟಿನ ಇಟ್ಕೊಂಡು ಕೊರಗ್ತಾ ಇದ್ದೀರಾ, ಆ ಗಿಲ್ಟಿಂದ ಹೊರಗಡೆ ಬನ್ನಿ ಅಂತ ಏಂಜಲ್ಸ್ ಹೇಳ್ತಾ ಇದ್ದಾರೆ. ಸೊ that ಇಲ್ಲಿ ನಿಮ್ಮ ಒಂದು ಏನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ ನೀವು, ಇದಾಗತ್ತಾ ಆಗಲ್ವಾ, ಇದೇನಾಗುತ್ತೆ, ನಾನು ಇದರಲ್ಲಿ ಮುಂದುವರಿಲ್ಲ ಬೇಡವಾ ಅಂತ ಏನಾದರೂ ನೀವು ಯೋಚನೆ ಮಾಡ್ತಾಯಿದ್ರೆ ಏಂಜಲ್ಸ್ ನಿಮಗೆ ಹೇಳ್ತಾ ಇದ್ದಾರೆ ಅಫ್ಕೋರ್ಸ್ ಇದು ಸಕ್ಸಸ್ ಆಗತ್ತೆ, ನೋ ಇಶ್ಯೂಸ್ ಅನ್ನೋ ರೀತಿಯಲ್ಲಿ ನಿಮಗೆ ಮೆಸೇಜ್ ಬರ್ತಾಯಿದೆ ಯೂನಿವರ್ಸಿಂದ. ನೀವು ಟಾಪ್ ಆಫ್ the world ಥರ ನೀವು ಇಲ್ಲಿ ಗೆಲ್ತೀರಾ ಅನ್ನೋ ರೀತಿಯಲ್ಲಿ ಹೇಳ್ತಾ ಇದ್ದಾರೆ. ಆ್ಯಂಡ್ ಅಫ್ಕೋರ್ಸ್ ಇಲ್ಲಿರೋದೆಲ್ಲ ನೋ ಕಾಂಟ್ಯಾಕ್ಟ್ ಸಿಚುವೇಷನಲ್ಲೇ ಇದ್ದಾರೆ. ತುಂಬಾ ತುಂಬ ದಿನಗಳಿಂದ, ತುಂಬ ತಿಂಗಳುಗಳಿಂದ ನೋ ಕಾಂಟ್ಯಾಕ್ಟಲ್ಲಿರುವಂಥವ್ರು ಇರಬಹುದು. ಇಲ್ಲಿ ತುಂಬ ಬಂದು ನೋಡ್ತಾ ಇರುವಂತಹ ಎನರ್ಜೀಸ್ ಇಲ್ಲಿ ಪಿಕ್ ಆಗ್ತಾ ಇರುವಂಥದ್ದು. ಸೊ ಇದು ಏನು ಸಕ್ಸಸ್ ಕೊಡುತ್ತಾ ಅಂತ ಅಂದರೆ ಅಫ್ಕೋರ್ಸ್ ಸಕ್ಸಸ್ ಕೊಡುತ್ತೆ ಅಂತ ಹೇಳ್ಬಿಟ್ಟು ಏಂಜಲ್ಸ್ ನಿಮಗೆ ಹೇಳ್ತಾ ಇದ್ದಾರೆ. ಓಕೆ, ಬನ್ನಿ ರೀಡಿಂಗಲ್ಲಿ ಏನಿದೆ, ಏನೇನು ನಡೆಯುತ್ತೆ ಅಂತ, ಹೇಗಿರಬೇಕು ಅಂತ ನೋಡೋಣ. ಅಫ್ಕೋರ್ಸ್ ಅವರು ನಿಮ್ಮ ಬಗ್ಗೆ ಮಾಡ್ತಾ ಇರುವಂತಹ ಫೀಲಿಂಗ್ಸ್ ಏನಿದೆ ಅಂದರೆ ರೆಸಿಪ್ಟಿವಿಟಿ. ಅವರು ತುಂಬಾ ರೆಸಿಪ್ಟಿವ್ ರೆಸಿಪ್ಟಿವ್ ಆಗಿದ್ದಾರೆ. ಅಂದರೆ ಅವ್ರಿಗೆ ಏನು ಬರುತ್ತೋ ಬರಲಿ, ಏನಾಗುತ್ತೋ ಆಗಲಿ ಅಂತ ಅದನ್ನು ಓಪನ್ ಮೈಂಡೆಡ್ ಆಗಿ ಅದನ್ನು ಅಕ್ಸೆಪ್ಟ್ ಮಾಡಿಕೊಂಡು ಅದನ್ನು ನೋಡೋ ರೀತಿಯಲ್ಲಿ ಇದ್ದಾರೆ. ಆ್ಯಂಡ್ ನನಗೆ ಏನೋ ಒಂದು ಏನು ಗಾಡ್ಗೆ ಸೆಲೆಕ್ಟ್ ಸರೆಂಡರ್ ಮಾಡಿಬಿಟ್ಟು ನೀನೇನು ಕೊಡ್ತೀಯಾ ಬಿಡು, ಏನು ಕೊಡ್ತೀಯೋ ನಾನು ಅದನ್ನು ಸ್ವೀಕರಿಸ್ತೀನಿ, ಅವ್ರಿಗೆ ಬರೋ ಇಂಟ್ರೆಸ್ಟ್ ಇದ್ದರೆ ಬರಲಿ, ಏನೂ ಮಾಡೋಕ್ಕಾಗಲ್ಲ, ನಾನು ಎಷ್ಟು ಅಂತ ನೋಡಲಿ, ನೋಡಿ ನೋಡಿ ನನಗೂ ಸಾಕಾಗೋಗಿದೆ ಅನ್ನೋ ಒಂದು ರೀತಿಯಲ್ಲಿ ಬಂದದ್ದೆಲ್ಲ ಬರಲಿ ನೋಡೋಣ ಏನಾಗುತ್ತೆ ಅಂತ ರೆಸೆಪ್ಟಿವ್ ಆಗಿದ್ದಾರೆ. ಅಂದರೆ ಅವ್ರ ತಲೆಗೆ ಕೆಲಸನೇ ಕೊಡ್ತಾಯಿಲ್ಲ, ಅವ್ರು ಕಂಪ್ಲೀಟ್ ಎಲ್ಲ ಒಂದು ಸೆವೆನ್ ಚಕ್ರ ಬ್ಯಾಲೆನ್ಸ್ ಮಾಡೋದ್ರಲ್ಲಿ ಅವರು ಇದ್ದಾರೆ. ಅವರು ಕಂಪ್ಲೀಟ್ಲಿ ಅಕ್ಸೆಪ್ಟ್ ಮಾಡ್ಕೊಂಬಿಟ್ಟಿದ್ದಾರೆ. ಏನಾದರೂ ಬರಲಿ ಓಕೆ, ನಾನು ಅದನ್ನು ಸ್ವೀಕಾರ ಮಾಡ್ತೀನಿ ಅನ್ನೋ ರೀತಿ. ಅಂದರೆ let go ಮಾಡಿ ನಾವೇನಾದರೂ ಕಾಯ್ತೀವಲ್ಲ, ಆ ಥರ ಒಂದು ಎನರ್ಜಿನಲ್ಲಿ ಅವರು ನಿಮ್ಮ ಬಗ್ಗೆ ಫೀಲ್ ಮಾಡ್ತಾಯಿದ್ದಾರೆ. ಅಂದರೆ ನೀವು ಅವ್ರಿಗೆ ಇಷ್ಟ ಇದ್ದರೆ ನೀವು ಅವ್ರ ಹತ್ರ ಹೋಗ್ತೀರಾ ಅನ್ನೋ ಒಂದು ನೇಚರಲ್ಲಿ ಅವರಿದ್ದಾರೆ. ಓಕೆ, ಆ ಥರ ಸೆರೆಂಡರ್ ಮಾಡಿಬಿಟ್ಟಿದ್ದಾರೆ. ಅವರು ನಮ್ಮ ಲೈಫಲ್ಲಿ ಬರಬೇಕು ಅಂತ ನೀನೇನಾದರೂ ಬಯಸೋದಾದರೆ, ಯೂನಿವರ್ಸ್ ಬಯಸೋದಾದರೆ ಅವ್ರು ಖಂಡಿತ ಬರ್ತಾರೆ ಅನ್ನೋ ಒಂದು ನೇಚರಲ್ಲಿ ಅವರು ಸದ್ಯ ಈಗ ಫೀಲ್ ಮಾಡ್ತಾಯಿದ್ದಾರೆ. ಆ್ಯಂಡ್ ಫೈಟ್ ಮಾಡ್ತಾಯಿದ್ದಾರೆ. ಫೈಟ್ ಅಂದರೆ ಅವ್ರು ಏನಕ್ಕೋಸ್ಕರ ಫೈಟ್ ಮಾಡ್ತಾಯಿದ್ದಾರೆ ಅಂದರೆ ಅವ್ರಿಗೆ ತುಂಬಾ ಪ್ರೀತಿ ಇದೆ, ಅವ್ರ ತಲೆಯಲ್ಲಿ ಏನೆಲ್ಲ ವಿಷಯಗಳು ಓಡ್ತಾ ಇದೆ, ಅವ್ರ ಮೈಂಡು ತುಂಬಾ ಕೆಲಸ ಮಾಡ್ತಾಯಿದೆ, ಏನೇನೋ ಥಾಟ್ಸ್ಗಳು ಅವ್ರ ತಲೆಯಲ್ಲಿ ಓಡ್ತಾ ಇದೆ. ಅವ್ರು ಫೀಲ್ ಮಾಡ್ತಾ ಇರೋದು ನೀವು ಕಳೆದಿರುವಂತಹ ಒಂದು ಮಾತಾಡಿರುವಂತಹ ಮಾತುಗಳಿರ್ಬೋದು, ನೀವು ಏನಾದರೂ ಅಕಸ್ಮಾತ್ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಏನಾದರೂ ಬಂದಿದ್ದರೆ ಅಥವಾ ಏನೆಲ್ಲ ಇರ್ಬೋದು, ಅದೆಲ್ಲನೂ ಅವರು ತಲೆಯಲ್ಲಿ ತಂದ್ಕೊಂಡು ಅವರು ಯೋಚನೆ ಮಾಡಿಕೊಂಡು ಆ ವಿಷಯಕ್ಕೋಸ್ಕರನೇ ಫೈಟ್ ಮಾಡ್ತಾಯಿದ್ದಾರೆ ಆ್ಯಕ್ಚುಲಿ. ಓಕೆ, ತುಂಬ ಫೈಟ್ ಮಾಡ್ತಾಯಿದ್ದಾರೆ, ಅದನ್ನು ಇಟ್ಕೊಳ್ಳೋಕ್ಕಾಗ್ತಿಲ್ಲ. ಅವರು ಪ್ರೊಜೆಕ್ಟ್ ಮಾಡ್ತಾಯಿದ್ದಾರೆ ಯಾವ ಥರ ಅಂತ ಅಂದರೆ, ನನಗೇನು ನೋವೇ ಆಗಿಲ್ಲ, ನೀನು ಹೇಳಿರೋ ಮಾತಿಂದ ತುಂಬ ನನಗೇನು ಅನ್ನಿಸ್ತಾನೆ ಇಲ್ಲ ಅನ್ನೋ ರೀತಿಯಲ್ಲಿ ಪ್ರೊಜೆಕ್ಷನ್ ಕೂಡ ಮಾಡ್ತಾಯಿದ್ದಾರೆ. ನೀವು ಹೇಳಿರೋದ್ರಿಂದ ನನಗೇನು ಹರ್ಟ್ ಆಗಿಲ್ಲ, ನೀವು ಬಿಟ್ಟು ಹೋಗಿರೋದ್ರಿಂದನೂ ನನಗೇನು ಹರ್ಟ್ ಆಗಿಲ್ಲ, ನೀವು ದೂರ ಹೋದರೆ ನನಗೇನು ಅದು ಎಫೆಕ್ಟ್ ಮಾಡಲ್ಲ, ನಾನು ಆರಾಮಾಗಿರ್ತೀನಿ, ನಾನು ಚೆನ್ನಾಗಿರ್ತೀನಿ ಅಂತ ಏನು ಅವರು ನಿಮಗೆ ಪ್ರೊಜೆಕ್ಟ್ ಮಾಡಿ ತೋರಿಸ್ತಾ ಇದ್ದಾರೆ. I mean ಅವ್ರು ಆ್ಯಕ್ಚುಲಿ ತುಂಬ ಹರ್ಟ್ ಆಗಿದ್ದಾರೆ, ತುಂಬ ಫೈಟ್ ಮಾಡ್ತಿದ್ದಾರೆ, ಅವ್ರ ಒಟ್ಟಿಗೆ ಅವರು ಫೈಟ್ ಮಾಡ್ತಿದ್ದಾರೆ, ಅವ್ರ ಫೀಲಿಂಗ್ಸ್ ಜೊತೆ ಅವರು ಫೈಟ್ ಮಾಡ್ತಾಯಿದ್ದಾರೆ. ಅವ್ರಿಗೆ ಅದನ್ನು ಅಕ್ಸೆಪ್ಟ್ ಮಾಡ್ಕೊಳಕ್ಕಾಗ್ತಾಯಿಲ್ಲ. ನಿಮ್ಮ ಒಂದು ಈ ಒಂದು ಎನರ್ಜಿ ಏನಿಲ್ಲಿ ಕ್ಯಾಚ್ ಆಗ್ತಿದೆ ಅಂದರೆ, ಈ ಸಪ್ರೇಷನ್ ಆಗಿದ್ದೀರಾ, ಈ ಸಪ್ರೇಷನ್ನ ಅವರು ತಡ್ಕೊಳಕ್ಕಾಗ್ತಿಲ್ಲ, ಅವರೊಂದಿಗೆ ಅವರು ತುಂಬ ಫೈಟ್ ಮಾಡ್ತಿದ್ದಾರೆ, ಅವ್ರು ತಡ್ಕೊಳಕ್ಕಾಗ್ತಿಲ್ಲ, ಅದನ್ನು ತುಂಬ ಹರ್ಟಲ್ಲಿದ್ದಾರೆ, ರಿಗ್ರೆಟ್ ಮಾಡ್ತಿದ್ದಾರೆ ಅವರು. ಏನಾದರೂ ನಿಮ್ಮ ಮಧ್ಯೆ ಮಾತುಕತೆಗಳು ಏನಾದರೂ ನಡೆದಿದ್ರೆ ಅವರನ್ನು ಅವರು ರಿಗ್ರೆಟ್ ಮಾಡ್ಕೋತಿದ್ದಾರೆ, ಏನು ಮಾಡಲಿ ನಾನು ಅಂತ ಹೇಳಿ. And at the same time ಅವ್ರಿಗೆ ಈಗೋ ಇದೆ. ಅವ್ರು ಯಾವ ಥರ ಪ್ರೊಜೆಕ್ಟ್ ಮಾಡ್ತಿದ್ದಾರೆ ಅಂದರೆ, ನೀನು ಇಲ್ಲ ಅಂದ್ರೂ ನಾನು ಚೆನ್ನಾಗಿರ್ತೀನಿ, ನಾನು ಏನೂ ಆಗಲ್ಲ, ನೀನು ಹೋದ್ರೂ ನನಗೆ ಏನೂ ಆಗಲ್ಲ, ನನಗೆ ಯಾವುದೇ ರೀತಿಯಿಂದ ಅಫೆಕ್ಟ್ ಆಗಲ್ಲ ಅನ್ನೋ ರೀತಿಯೂ ಪ್ರೊಜೆಕ್ಟ್ ಮಾಡ್ತಾಯಿದ್ದಾರೆ. ಪ್ರೊಜೆಕ್ಟ್ ಮಾಡೋಕ್ಕೆ ಟ್ರೈ ಮಾಡ್ತಾಯಿದ್ದಾರೆ, ಬಟ್ ಅವರು ಇಂಟರ್ನಲ್ಲಿ ಆಗ್ತಾಯಿಲ್ಲ, ಪ್ರೊಜೆಕ್ಟ್ ಮಾಡೋಕ್ಕಾಗ್ತಿಲ್ಲ, ಅದನ್ನು ತಡ್ಕೊಳಕ್ಕಾಗ್ತಿಲ್ಲ, ಅವ್ರಿಗೆ ತುಂಬ ಪೇನ್ ಆಗ್ತಿದೆ, but still projecting like that. Okay, ನನಗೆ ಹರ್ಟ್ ಆಗಿಲ್ಲ, ನಿಮ್ಮಲ್ಲಿ ಪ್ರೀತಿನೇ ಇಲ್ಲ ಅನ್ನೋ ರೀತಿ ಪ್ರೊಜೆಕ್ಟ್ ಮಾಡ್ತಾರೆ. ಆ್ಯಕ್ಚುಲಿ ಆ್ಯಕ್ಚುಲಿ ಅವ್ರಿಗೆ ತುಂಬ love ಇದೆ, ಕೇರ್ ಇದೆ, ಕನ್ಸರ್ನ್ ಇದೆ, ಎಲ್ಲನೂ ಇದೆ. ಅವ್ರಿಗೆ ಅದನ್ನು ತೋರಿಸ್ಕೋತಾ ಇಲ್ಲ ಅವರು, ಅವ್ರ ಒಳಗಡೆನೇ ಅವ್ರು ಇಟ್ಕೊಂಡಿದ್ದಾರೆ, ಪ್ರೊಜೆಕ್ಷನ್ ಮಾಡ್ತಿದ್ದಾರೆ ಅಷ್ಟೇ. ಏನೂ ನಿಮ್ಮ ಬಗ್ಗೆ ಏನೂ ಕೇರ್ ಮಾಡಲ್ಲ, ನೀವು ಬಿಟ್ಟು ಹೋದ್ರೂ ನನಗೇನು ವರಿ ಇಲ್ಲ I will bear this, ಆ ಥರ ಏನೋ ಒಂದು ಸಮವ್ ನನಗೆ ಏನೂ ಆಗಲ್ಲ ಅನ್ನೋ ರೀತಿ ಪ್ರೊಜೆಕ್ಷನ್ ಮಾಡ್ಕೋತಿದ್ದಾರೆ. ಅವ್ರಿಗವರು ಪ್ರೊಜೆಕ್ಟ್ ಮಾಡ್ತಾಯಿದ್ದಾರೆ. ಕಾರ್ಡ್ಸ್ ಎಲ್ಲ ಕಾಣ್ತಾ ಇದೆಯಾ friends? Okay. And nothingness, nothingness ಅಂದರೆ ಇದು ಬಂದು ಮೇಜರ್ ಆರ್ಗಾನ. ಮೇಜರ್ ಆರ್ಗಾನದಲ್ಲಿ ಏನಂತ ಅಂದರೆ ಅವರು ಸದ್ಯಕ್ಕೆ ಏನನ್ನೂ ಅವ್ರ ತಲೆಯಲ್ಲಿ ಇಟ್ಕೊಳ್ಳೋದೇ ಬೇಡ, ಬಿಟ್ಬಿಡಪ್ಪ, ಬ್ಲ್ಯಾಂಕಾಗಿ ಇದ್ಬಿಟ್ಟಿದ್ದಾರೆ, ಕಂಪ್ಲೀಟ್ ಬ್ಲ್ಯಾಂಕ್. ಏನಂದರೆ ಏನಿಲ್ಲ, ಪಾಸಿಟಿವ್ ಇಲ್ಲ, ನೆಗೆಟಿವ್ ಇಲ್ಲ. ಸಿ, ಒಂದಕ್ಕೊಂದು ಯಾವ ಥರ ಎರಡು ಕನೆಕ್ಟ್ ಆಗಿದೆ ಇಲ್ಲಿ. ಇವರು ಏನು ಬರುತ್ತೋ ಅದನ್ನೆಲ್ಲ ಬಂದಿದ್ದೆಲ್ಲ ಬರಲಿ ಅಂತ ಪ್ರೊಜೆ ಕಂಪ್ಲೀಟ್ಲಿ ರೆಸಿಪ್ಟಿವ್ ಆಗಿ ಆ ರೆಸಿಪ್ಟಿವ್ ಎನರ್ಜಿಗೆ ಬಂದಿದ್ದಾರೆ. ಪೂರ್ತಿ ನಾನು ನೀರು ಯಾವ ಕಡೆ ಬರುತ್ತೋ ಆ ಕಡೆ ತೇಲ್ಕೊಂಡು ಹೋಗೋಕ್ಕೆ ನಾನು ರೆಡಿಯಾಗಿದ್ದೀನಿ ಅನ್ನೋ ರೀತಿಯಲ್ಲಿ ಅವರು ರೆಸೆಪ್ಟಿವ್ ಆಗಿದ್ದಾರೆ. ಯಾವ ಥರ ಆ್ಯಂಡ್ ಮೈಂಡಲ್ಲಿ ಯಾವ ಥರ ಅಂದರೆ ನೋ ಥಿಂಗ್ನೆಸ್, ಅವ್ರ ತಲೆಯಲ್ಲಿ ಏನೂ ಬೇಡ, ಪಾಸಿಟಿವು ಬೇಡ, ನೆಗೆಟಿವು ಬೇಡ. ಪಾಸಿಟಿವ್ ಆಗಿ ಯೋಚನೆ ಮಾಡೋದು ಬೇಡ, ನೆಗೆಟಿವ್ ಆಗಿ ಯೋಚನೆ ಮಾಡೋದು ಬೇಡ. ಸುಮ್ಮನೆ ಏನೂ ನಡೆದೇ ಇಲ್ಲ, ಏನೂ ಹಾಗೇ ಇಲ್ಲ, ತಲೆಯಿಂದ ಎಲ್ಲ ತೆಗೆದಾಕ್ಬಿಡೋಣ, ಏನು ಮತ್ತೆ ಝೀರೋಯಿಂದ ಸ್ಟಾರ್ಟ್ ಮಾಡೋಣ ಅನ್ನೋ ಒಂದು ರೀತಿಯಲ್ಲಿ ಅವರು ಯೋಚನೆ ಮಾಡ್ತಾಯಿದ್ದಾರೆ. ಆ್ಯಂಡ್ ಇನ್ನೊಂದು ಏನಂತಂದರೆ ಆರ್ಡಿನರಿಯಾಗಿ, ಆರ್ಡಿನರಿನೆಸ್ ಆರ್ಡಿನರಿನೆಸ್ ಅಂದರೆ ಈಗ ಸಿಂಪಲಾಗಿ ಲೈಫ್ ಸ್ಟೈಲ್ ಇರುತ್ತಲ್ಲ, ಎಲ್ಲರೂ ಕಾಮನಾಗಿ ಯಾವ ಥರ ಎಲ್ಲ ಯೋಚನೆ ಮಾಡ್ಕೊಂಡಿರ್ತೀವಲ್ಲ ನಾವು, ಕಂಪ್ಲೀಟ್ಲಿ ಆರ್ಡಿನರಿ ಆಗಿರುವಂಥದ್ದು. ಅಂದರೆ ಆರ್ಡಿನರಿ ಬಂದು ಇದು ಆ್ಯಕ್ಚುಲಿ ಪೆಂಟಕಲ್ ಕಾರ್ಡ್. ಪೆಂಟಕಲ್ ಯಾವಾಗಲೂ ಅರ್ತ್ ಎನರ್ಜಿ. ಅರ್ತ್ ಎನರ್ಜಿ ತುಂಬಾ ಸ್ಲೋ ಆಗಿ ಮೂವ್ ಆಗುತ್ತೆ, ಅದು ತುಂಬ ಫಾಸ್ಟಾಗೆಲ್ಲ ಮೂವ್ ಆಗಲ್ಲ. ಆ್ಯಂಡ್ ತುಂಬ ಒಂದು ಏನು ಇಲ್ಲಿ ಫ್ಲವರಿಂಗ್ ಎಲ್ಲ ಇದೆ, ತುಂಬ ಹ್ಯಾಪಿನೆಸ್ ಆಗಿದೆ. ಅವರು ನಿಮ್ಮ ಬಗ್ಗೆ ಫೀಲ್ ಮಾಡ್ತಾ ಇರೋದು ಏನಂದರೆ ತುಂಬ ಆರ್ಡಿನರಿ ಆಗಿರ್ತಾರೆ ಅವರು, ಯಾವುದೇ ರೀತಿಯಿಂದ ಏನನ್ನೂ ತೋರಿಸ್ಕೊಳ್ಳಲ್ಲ. She is very ಅಥವಾ is she is ಯಾರಾದರೂ ಆಗಿರ್ಬೋದು. ಇಲ್ಲಿ ಜೆಂಡರ್ ಸ್ಪೆಸಿಫಿಕ್ ಆಗಿಲ್ಲ, ಇದೊಂದು ಟೈಮ್ಲೆಸ್ ಆ್ಯಂಡ್ ಕಲೆಕ್ಟಿವ್ ಎನರ್ಜಿ ಆಗಿರೋದ್ರಿಂದ ಇದು ಯಾರಿಗೆ ಬೇಕಾದರೂ ಸೂಟ್ ಆಗಬಹುದು. ಆ್ಯಂಡ್ ಅವರು ನಿಮ್ಮ ಬಗ್ಗೆ ಯೋಚನೆ ಮಾಡೋದು ಅಂದರೆ ಈ ತುಂಬ ಸಿಂಪಲ್ ಆಗಿರ್ತಾರೆ, ಯಾವುದೇ ರಿಚ್ನೆಸ್ ತೋರಿಸ್ಕೊಳ್ಳಲ್ಲ. ಅಕಸ್ಮಾತ್ ನೀವೇನಾದರೂ ಆ್ಯಕ್ಚುಲಿ ರಿಚ್ ಆಗಿದ್ರೂ ಸಹಿತ ನೀವು ತುಂಬ ಆರ್ಡಿನರಿ ಆಗಿರ್ತೀರ, ಯಾವುದೇ ರೀತಿಯಿಂದ ಏನು ಓವರಾಗಿ ನಾನು ಹಾಗೆ ನಾನು ಹೀಗೆ ಅಂತೆಲ್ಲ ಬಿಲ್ಡಪ್ ಎಲ್ಲ ಕೊಟ್ಕೊಂಡು ಯಾವುದೇ ರೀತಿಯಿಂದಲೂ ನಿಮ್ಮನ್ನು ನೀವು ಪ್ರೊಜೆಕ್ಟ್ ಮಾಡಿ ಅವರು ಪ್ರೊಜೆಕ್ಟ್ ಮಾಡ್ಕೊಳ್ಳಲ್ಲ ಅನ್ನೋದು ಅವ್ರಿಗೆ ಗೊತ್ತಿದೆ. ಅವರು ಪ್ರೊಜೆಕ್ಟ್ ಮಾಡ್ಕೋತಿದ್ದಾರೆ, ಪ್ರೀತಿ ಇಲ್ಲ, ನನಗೆ ನೋವಾಗಿಲ್ಲ, ಹಾಗೆ ಹೀಗೆ ಅಂತ ಅವ್ರು ಪ್ರೊಜೆಕ್ಟ್ ಮಾಡ್ಕೋತಿದ್ದಾರೆ. ಬಟ್ ನಿಮ್ಮ ಹತ್ರ ಫೀಲ್ ಮಾಡ್ತಾ ಇರೋದು ಏನಂತ ಅಂದರೆ ತುಂಬ ಆರ್ಡಿನರಿ ಆಗಿರ್ತಾರೆ, ಏನು ತುಂಬ ಸ್ಟೈಲ್ ಮಾಡೋದಾಗಿರ್ಬೋದು ಅಥವಾ ಏನು ಹಾಗೆ ಆಗಬೇಕು ಹೀಗೆ ಆಗಬೇಕು ಹೀಗಿರಬೇಕು ಹಾಗಿರಬೇಕು ಅಂತ ತುಂಬ ಎಕ್ಸ್ಪೆಕ್ಟೇಷನ್ಸ್ ಎಲ್ಲ ಇಟ್ಕೊಂಡು ಇರೋ ಅಂತಹದ್ದೇನಿಲ್ಲ. ಎಷ್ಟೇ ರಿಚ್ನೆಸ್ ಇದ್ರೂ ತುಂಬ ಒಂದು ಏನು ಹೇಳ್ತೀವಿ ಎನರ್ಜಿ ಅದನ್ನೆಲ್ಲ ತೋರಿಸ್ಕೊಳ್ದೇ ನಾರ್ಮಲಾಗಿ ಲೈಫ್ ಲೀಡ್ ಮಾಡುವಂತಹ ಕ್ಯಾಟಗರಿ ಅನ್ನೋ ಒಂದು ಯೋಚನೆಯಲ್ಲಿ ಅವರು ಇದ್ದಾರೆ. ಆ್ಯಕ್ಚುಲಿ ನಿಮ್ಮ ಬಗ್ಗೆ ಅವರು ಆ ಥರ ಫೀಲ್ ಮಾಡ್ತಾಯಿದ್ದಾರೆ. ಆ್ಯಂಡ್ ತುಂಬ ಪೇಷನ್ಸಿಂದ ಕೂಡ ಕಾಯ್ತಾ ಇದ್ದಾರೆ. ಅವ್ರಿಗೆ ಈಗ ಆ್ಯಕ್ಚುಲಿ ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ, ತುಂಬಾ ಸಫರ್ ಮಾಡ್ತಿದ್ದಾರೆ. ಇಲ್ಲೇ ನೋಡಿದ್ದೀರ ನೀವು, ಇದೆಲ್ಲ ಇರೋದ್ರಿಂದ ಅವ್ರಿಗೆ ತುಂಬ ಸಫರಿಂಗ್ ಕೂಡ ಆಗ್ತಿದೆ. ಏನು ಮಾಡೋದು, ಬರ್ತಾರಾ ಬರಲ್ವಾ, ನಾನು ಏನು ಮಾಡಲಿ ಅನ್ನೋ ರೀತಿಯಲ್ಲೂ ಯೋಚನೆ ಮಾಡ್ತಾಯಿದ್ದಾರೆ. ಅವ್ರಿಗೆ ನೀವು ಇಷ್ಟಪಡ್ತೀರಾ ಇಷ್ಟಪಡಲ್ವಾ, ನಾನು ಅವ್ರಿಗೋಸ್ಕರ ಕಾಯಲ್ಲ, ಕಾಯೋದು ಬೇಡವಾ, ತುಂಬ ಪೇಷನ್ಸಿಂದ ವೆಯ್ಟ್ ಮಾಡ್ತಾ ಇದ್ದಾರೆ. ಎಷ್ಟು ಪೇಷನ್ಸಿಂದ ವೆಯ್ಟ್ ಮಾಡ್ತಾ ಇದ್ದಾರೆ ಅಂದರೆ ಇದು ಕೂಡ ಅರ್ತ್ ಎನರ್ಜಿ. ತುಂಬ ಮೂಮೆಂಟ್ಸ್ ಏನೂ ಆಗ್ತಾಯಿಲ್ಲ ಈ ಕನೆಕ್ಷನಲ್ಲಿ, ಯಾವುದೇ ರೀತಿಯ ಪ್ರೋಗ್ರೆಸ್ ಕಾಣಿಸ್ತಿಲ್ಲ. ಅದನ್ನ ಆ ಪ್ರೋಗ್ರೆಸ್ ಏನಾದರೂ ಕಾಣಿಸ್ತಾ ಇದೆ ಅಂದರೆ ಅದು ತುಂಬ ನಿಧಾನ, ತುಂಬ ನಿಧಾನವಾಗಿ ಇವತ್ತಾಗೋದು ನಾಳೆ ಆಗೋದು, ನಾಳೆ ಆಗೋದು ಇನ್ನು ಹತ್ತು ದಿನಕ್ಕಾಗೋದು, ಆ ಥರ ತುಂಬ ನಿಧಾನವಾಗಿ ಪ್ರೋಗ್ರೆಸ್ ಕಾಣಿಸ್ತಾ ಇದೆ. ಇಲ್ಲಿ ಯಾವುದೇ ಒಂದು ಮೂಮೆಂಟ್ ಆಗ್ತಿದೆ ಅಂದರೆ ಅದು ತುಂಬ ನಿಧಾನವಾಗಿ ನಡೆಯುವಂಥದ್ದು, ಆಲ್ ಆಫ್ ಎ ಸಡನ್ ಆಗುವಂಥದ್ದಲ್ಲ, ಅನ್ಎಕ್ಸ್ಪೆಕ್ಟೆಡ್ ಆಗಿ ಏನೂ ನಡೆಯುತ್ತಿಲ್ಲ, ಆಯಿತಾ. ಅವರು ಸದ್ಯಕ್ಕೆ ನಿಮ್ಮ ಬಗ್ಗೆ ಯಾವ ಥರ ಅನ್ಕೋತಿದ್ದಾರೆ ಅಂದರೆ, ನೀವು ತುಂಬ ನಿಧಾನ ಮಾಡ್ತಿದ್ದೀರಾ, ನೀವು ಏನೂ ಆ್ಯಕ್ಷನ್ ತಗೋತಾ ಇಲ್ಲ, ನಿಮ್ಗೆ ಅವ್ರ ಮೇಲೆ ಪ್ರೀತಿ ಇದೆಯೋ ಇಲ್ವೋ, ನಾನು ಏನು ಕಾಯಬೇಕಾ ಕಾಯಬಾರ್ದಾ, ನಾನು ಏನು ಮಾಡಲಿ, ಇವ್ರಿಗೋಸ್ಕರ ವೆಯ್ಟ್ ಮಾಡಲಾ ವೆಯ್ಟ್ ಮಾಡೋದು ಬೇಡವಾ ಅಂತ ಕೂಡ ಎಲ್ಲೋ ಒಂದು ಕಡೆ ಅವ್ರ ಮನಸ್ಸಲ್ಲಿ ಅನ್ನಿಸ್ತಾ ಇದೆ. ನಾನು ಬಿಟ್ಬಿಡ್ಲಾ ಆ ಕಡೆ ಯೋಚನೆ ಮಾಡೋದನ್ನೇ, ಅವರು ಕಾಯೋದನ್ನು ಬಿಟ್ಬಿಡ್ಲಾ, ಇನ್ನೂ ಎಷ್ಟು ದಿನ ಕಾಯೋದು ಅನ್ನೋ ರೀತಿಯಲ್ಲಿ ಕೂಡ ಅವರು ಯೋಚನೆ ಮಾಡ್ತಾ ಇದ್ದಾರೆ. ಓಕೆ, ತುಂಬ ಪೇಷನ್ಸಿಂದ ಕಾಯ್ತಾ ಇದ್ದಾರೆ. ಆ್ಯಂಡ್ ಈ ಪೇಷನ್ಸ್ ಯಾವಾಗ್ಲೂ ಒಳ್ಳೆಯದಾಗಿರಬೇಕು. ಅವರು ತುಂಬ ಪೇಷನ್ಸಿಂದ ಕಾಯ್ತಿದ್ದಾರೆ, ಸೊ that ನೀವು ಅದಕ್ಕೆ ಯಾವ ಥರ ರಿಯಾಕ್ಟ್ ಮಾಡ್ತೀರಾ ಅನ್ನೋದು ಅವ್ರಿಗೆ ಗೊತ್ತಿಲ್ಲ, ಆದರೂ ಕಾಯ್ತಾ ಇದ್ದೀನಿ ಅನ್ನೋ ಒಂದು ಮೆಸೇಜ್ನ ಅವರು ನಿಮಗೆ ಕೊಡ್ತಾ ಇದ್ದಾರೆ. ಆ್ಯಂಡ್ ಅಂಡರ್ಸ್ಟ್ಯಾಂಡಿಂಗ್, ನೀವು ನೀವಾಗೆ ನೀವು ಅವರನ್ನು ಅಂಡರ್ಸ್ಟ್ಯಾಂಡ್ ಮಾಡ್ಕೊಂಡು ಬರ್ತೀರಾ ಅಂತ ಅವ್ರು ವೆಯ್ಟ್ ಮಾಡ್ತಾ ಇದ್ದಾರೆ. ಬೇರೆಯವರೆಲ್ಲ ಎಷ್ಟು ಚೆನ್ನಾಗಿದ್ದಾರೆ, ಎಲ್ಲರೂ ಏನು ಆ್ಯಕ್ಟಿವ್ ಆಗಿದ್ದಾರೆ, ಎಲ್ಲ ಬರ್ಡ್ಸ್ ಥರ ಹಾರಾಡ್ತಿದ್ದಾರೆ, ಹಕ್ಕಿಗಳ ಥರ ಹಾರಾಡ್ತಿದ್ದಾರೆ, ನಾನು ಆ ಥರ ಇಲ್ವಲ್ಲ, ಯಾಕೆ ಬರ್ತಾ ಇಲ್ಲ, ಮೆಸೇಜ್ ಬರಬಹುದಾ, ಮೆಸೇಜ್ ಬರುತ್ತಾ, ಅಥವಾ ಕಾ ಕಾಲಿಂಗ್ ಬರ್ಬೋದಾ, ಕಾಲ್ ಬರ್ಬೋದಾ ಅಂತ ಹೇಳಿ ಅವರು ಕಾಯ್ತಾ ಇದ್ದಾರೆ. ಆ್ಯಕ್ಚುಲಿ ವೆಯ್ಟ್ ಮಾಡ್ತಾ ಇದ್ದಾರೆ, ವೆಯ್ಟಿಂಗ್ ಎನರ್ಜಿನಲ್ಲಿದ್ದಾರೆ ಅವರು, ತುಂಬ ಪೇಷನ್ಸಿಂದ ವೆಯ್ಟಿಂಗ್ ಎನರ್ಜಿನಲ್ಲಿದ್ದಾರೆ, ಯಾವಾಗ ಬರ್ಬೋದು. ಅಫ್ಕೋರ್ಸ್ ಅವರು ಮಾಡ್ಬೋದು, ಮಾಡಬಾರ್ದು ಅಂತೇನಿಲ್ಲ, ಮಾಡ್ಬೋದು, ಬಟ್ ಸ್ಟಿಲ್ ಆ ಧೈರ್ಯ ಅವ್ರಿಗಿಲ್ಲ, ಅವರು ತೋರಿಸ್ತಾ ಇಲ್ಲ. ಅವ್ರಿಗೆ ಆ ಆಪ್ಷನ್ ಇದ್ರೂ, ಆ ಆಪ್ಷನ್ ಅವ್ರ ಹತ್ರ ಇದ್ರೂ ಸಹಿತ ಅವರು ರೆಡಿ ಇಲ್ಲ ಅದಕ್ಕೆ, ಸದ್ಯ ಅವರು ಅದಕ್ಕೆ ರೆಡಿಯಾಗಿಲ್ಲ. ಅಫ್ಕೋರ್ಸ್ ನೀವೇ ಹೇಳ್ಬೋದು, ನಾನೇ ಏನಕ್ಕೆ ಮೆಸೇಜ್ ಮಾಡಬೇಕು, ಅವರೇ ಏನಕ್ಕೆ ಮಾಡಬಾರ್ದು ಅಂತ ನೀವೇನಾದರೂ ಕೇಳೋದಾದರೆ ಅವ್ರಿಗೆ ಆ ಧೈರ್ಯ ಬಂದಿಲ್ಲ. ಅವ್ರು ನೋಡ್ತಾ ಇದ್ದಾರೆ ಅಷ್ಟೇ, ಅವ್ರು ವೆಯ್ಟ್ ಮಾಡ್ತಾ ಇದ್ದಾರೆ, ಯಾವಾಗಾದರೂ ಬರ್ಬೋದಾ ಅಂತ ಹೇಳಿ ವೆಯ್ಟ್ ಮಾಡ್ತಾ ಇದ್ದಾರೆ, ಬಿಟ್ಟರೆ ಅವ್ರಿಗೆ ಆ ಧೈರ್ಯ ಇಲ್ಲ.
ಎಲ್ಲೋ ಒಂದು ಕಡೆ ಆ ಧೈರ್ಯ ಕಳ್ಕೊಂಡಿದ್ದಾರೆ ಅವರು, ಅವ್ರಿಗೆ ಧೈರ್ಯದಿಂದ ಇಲ್ಲ ಅವರು, ಅವರು ನಿಮ್ಮಿಂದ ನಿರೀಕ್ಷೆ ಮಾಡ್ತಾ ಇದ್ದಾರೆ ಅವರು. ಆ್ಯಂಡ್ ಟ್ರಾವೆಲ್ ಮಾಡ್ಬೋದು, I mean message ಬರಬಹುದು, ಟ್ರಾವೆಲಿಂಗ್ ಕಾರ್ಡ್ ಇದೆ, ನೀವೇ ಅವ್ರ ಹತ್ರ ಟ್ರಾವೆಲ್ ಮಾಡ್ಬೋದು, ಅವರೇ ನಿಮ್ಮ ಹತ್ರ ಟ್ರಾವೆಲ್ ಮಾಡ್ಬೋದು. ಆ್ಯಂಡ್ ಇಲ್ಲ ಯಾರ ಕಡೆಯಿಂದನಾದರೂ ಹೇಳಿ ಕಳಿಸುವಂಥದ್ದು ಇರ್ಬೋದು, ಒಟ್ಟಲ್ಲಿ ಯಾವುದೋ ಒಂದು ರೀತಿಯ ಮೆಸೇಜಿಂಗ್ ಇರೋ ಅಂಥದ್ದು ಇರ್ಬೋದು, ಆಯಿತಾ? ಸೊ that ಅದು ಒಂದಿದೆ, ಟ್ರಾವೆಲಿಂಗ್ ಕಾಣಿಸ್ತಾ ಇದೆ ಇಲ್ಲಿ. ಓಕೆ, ಸೊ ಔಟ್ಕಮ್ ಏನಂತ ಅಂದರೆ ಟ್ರಾವೆಲಿಂಗ್ ಇದೆ. ನೋಡೋಣ ಏನಂತ ಕ್ಲಾರಿಫೈ ಮಾಡ್ತಾರೆ ರೀಡರ್ ರೈಟಲ್ಲಿ. Please angels and sisters, spirit guides, Mother Gaia, Mother Earth, Mother Radha Krishna, please. Please guide. Thank you, thank you, thank you, angels and sisters, spirit guides, Mother Gaia, Mother Earth, Mother Radha Krishna, thank you, thank you so much. Okay, ಇಲ್ಲಿ ತ್ರೀ ಆಫ್ ಪೆಂಟಿಕಲ್ಸ್ ಬಂದಿದೆ, bottom of the energy. Okay, ಅವರು ಸ್ಟಡಿ ಮಾಡೋದ್ರಲ್ಲೂ ಇರಬಹುದು, ವರ್ಕಿಂಗಲ್ಲಿ ಹಾರ್ಡ್ ವರ್ಕಿಂಗ್ ಮಾಡೋದ್ರಲ್ಲಿ ಇನ್ವಾಲ್ವ್ಮೆಂಟ್ ಇರ್ಬೋದು, ಅಥವಾ ಇಲ್ಲಿ ಯಾರಾದರೂ ಬೇರೆಯವ್ರ ಮಾತನ್ನು ಕೇಳಿಕೊಂಡು ಅವರು ನಿಮ್ಮ ಹತ್ರ ಬರದೇ ಇರುವಂಥದ್ದು ಇರ್ಬೋದು. ಸೊ ಸಮ್ how ಇಲ್ಲಿ ಯಾವುದೋ ಒಂದು third party ಇರ್ಬೋದು. Third party in the sense ಯಾವ್ದು ಬೇಕಾದರೂ ಆಗಿರಬಹುದು. ಓಕೆ, ಕೆಲಸ ಆಗಿರ್ಬೋದು, ಅಥವಾ ಬೇರೆ ವರ್ಕ್ ಇರ್ಬೋದು, ಅಥವಾ ಬೇರೆ ಯಾರಾದರೂ ಬಂದಿರ್ಬೋದು ಅವ್ರ ಲೈಫಲ್ಲಿ, ಆ ಥರ. third party ಇದ್ದಾರೆ ಈ ರೀಡಿಂಗಲ್ಲಿ, third party ಇದ್ದಾರೆ. ಹ್ಞೂ ಯಾ ಫ್ರೆಂಡ್ಸ್, ಇಲ್ಲಿ ಆ್ಯಕ್ಚುಲಿ third party ಇದ್ದಾರೆ ಫ್ರೆಂಡ್ಸ್. ಓಕೆ, Friends, ಇಲ್ಲಿ ಆ್ಯಕ್ಚುಲಿ ನಾನು ಇದನ್ನು ಕ್ಲಾರಿಫಿಕೇಷನ್ ಅಂದರೆ ರಿಸೆಪ್ಟಿವ್ ಆಗಿ ಬರೋದೆಲ್ಲ ಬರಲಿ ಅಂತ ಹೇಳಿ ನಾನು ಹೇಳಿದೆ ಅಲ್ವಾ. ಸೊ that ಅದಕ್ಕೆ ಬಂದಿರುವಂಥದ್ದು ಫೋರ್ ಆಫ್ ಸ್ವರ್ಡ್ಸ್, ಅಂದರೆ ಫಿಯರ್, ಸ್ಟ್ರೆಸ್, ಮೆಂಟಲ್ ಓವರ್ಲೋಡ್ ಆಗಿದ್ದಾರೆ ಅವರು. ಮೆಂಟಲಿ ತುಂಬಾ ಇಂಬ್ಯಾಲೆನ್ಸ್ ಆಗಿದ್ದಾರೆ. ಯಾವುದೋ ಒಂದು ಕೆಲಸ ಅವರು ತುಂಬ ಕೆಲಸ ಏನು ಅವರು ನಿಮಗೆ ಕೊಟ್ಟಿರೋ ಟೈಮು, ನಿಮ್ಗೆ ಆಡಿರೋ ಮಾತುಗಳೆಲ್ಲನೂ ಯೋಚನೆ ಮಾಡ್ತಾ ಅವರನ್ನೇ ಅವರು ಕಂಡ್ಕೊಳ್ಳೋ ಅಂಥ ಪರಿಸ್ಥಿತಿಲಿದ್ದಾರೆ. ಇಂಟ್ರೋಸ್ಪೆಕ್ಟ್ ಮಾಡ್ತಾಯಿದ್ದಾರೆ, ನಾನು ಏನು ಮಾಡಿದ್ದು ಸರಿ, ನಾನು ಏನು ಮಾಡಿದ್ದು ತಪ್ಪು, ಅವ್ರು ಮಾಡಿದ್ದೆಷ್ಟು ಸರಿ, ಅವ್ರು ಮಾಡಿದ್ದೆಷ್ಟು ತಪ್ಪು, ಆ ಥರ. ಸೊ that ತುಂಬ ಯೋಚನೆ ಮಾಡ್ತಾಯಿದ್ದಾರೆ, ಮೆಡಿಟೇಷನ್ ಮಾಡ್ತಿದ್ದಾರೆ. ಅವ್ರನ್ನ ಅವರು ರಿಲ್ಯಾಕ್ಸೇಷನ್, ರೆಸ್ಟ್ ಮಾಡಿ ಏನು ಮಾಡಿರೋದು ಸರಿ, ಏನು ಮಾಡಿರೋದು ತಪ್ಪು ಅನ್ನೋ ರೀತಿಯಲ್ಲಿ ಅವರು ಯೋಚನೆ ಮಾಡ್ತಾಯಿದ್ದಾರೆ ಫ್ರೆಂಡ್ಸ್. ಓಕೆ, ಆ್ಯಂಡ್ ಇಲ್ಲಿ ಹೇಳಿದೆ ಪ್ರೊಜೆಕ್ಷನ್ ಇದೆ ಅಂತ ಹೇಳಿ. ಪ್ರೊಜೆಕ್ಷನ್ ಅಂದರೆ ಡೈಲಾಮದಲ್ಲಿದ್ದಾರೆ ಅವರು, ಫೈಟಿಂಗ್ ಮಾಡ್ತಾಯಿದ್ದಾರೆ. ಅಫ್ಕೋರ್ಸ್ ಇಲ್ಲಿ ನೋಡಿ, ಇಲ್ಲೂ ಫೈಟಿಂಗ್ ಅಂತ ಬಂದಿದೆ ಆ್ಯಂಡ್ ಇಲ್ಲೂ ಕೂಡ ಟೂ ಆಫ್ ಸ್ವರ್ಡ್ಸ್ ಬಂದಿದೆ. ಅಂದರೆ ಅವರು ಒಂದು ಡೈಲಾಮದಲ್ಲಿದ್ದಾರೆ, ನಾನೇನು ಮಾಡಲಾ ಮಾಡಬಾರ್ದಾ, ಹೋಗ್ಲಾ ಹೋಗಬಾರ್ದಾ, ನಾನು ಇಲ್ಲೇ ಇರಲಾ ಅಥವಾ ಮುಂದೆ ಏನಾದರೂ ಮಾಡಲಾ. ಇಲ್ಲಿ ಬಂದು ಜೆಮಿನಿ, ಲಿಬ್ರಾ, ಅಕ್ವೇರಿಯಸ್ ಸೈನ್ಸ್ ಇರಬಹುದು ಆ್ಯಂಡ್ ಟಾರಸ್, ವರ್ಗೋ, ಕ್ಯಾಪ್ರಿಕಾರನ್ ಕೂಡ ಇರಬಹುದು. ಸೊ that ಯಾವ ಎನರ್ಜಿ ಆದರೂ ಇರ್ಬೋದು. ಬಟ್ ನೀವು ಯಾರೆಲ್ಲ ಬಂದು ಈ ಎನರ್ಜಿನ ಪಿಕ್ ಮಾಡಿ ರೀಡಿಂಗ್ ನೋಡ್ತಾ ಇದ್ದೀರೋ ಅವರೆಲ್ಲರಿಗೂ ಆಗಿರುತ್ತೆ. ಯಾವುದೇ ಒಂದು ಸೈನ್ ರಾಶಿಗೆ ಸಂಬಂಧಪಟ್ಟಾಗಿ ಇರೋದಿಲ್ಲ. ಆ್ಯಂಡ್ ಇಲ್ಲಿ ಮೇಜರ್ ಎನರ್ಜಿ ಮೇ ಬಿ ಅವ್ರು ಇರಬಹುದು ಅಂತ ಅಷ್ಟೆ. ಓಕೆ, ಆ ಎನರ್ಜಿಲಿ ನೀವು ಬರ್ಬೋದು, ಯಾವುದೇ ಮನುಷ್ಯ ಆದ್ರೂ ಬರ್ಬಹುದು. ಆ ಸ್ಟಾರ್ ಸೈನ್ ಇರೋರೇ ಬರಬೇಕು ಅಂತೇನಿಲ್ಲ. ಆ ಟೈಮಲ್ಲಿ ಆ ಎನರ್ಜಿನಲ್ಲಿ ಆ ಪರ್ಸನ್ ಇದ್ದರೆ ಅವ್ರ ಎನರ್ಜಿ ಅಲ್ಲಿ ಪಿಕ್ ಆಗತ್ತೆ. ಸೊ that ಇಲ್ಲಿ ಬಂದಿರುವಂಥದ್ದು ಏನಂದರೆ ಎರಡು ರೋಡ್ ಇದೆ, ಕ್ರಾಸ್ ರೋಡ್ ಇದೆ. ಏನು ಡಿಸಿಷನ್ ತೊಗೋಬೇಕು ಅಂತ ಅವ್ರಿಗೆ ಗೊತ್ತಿರಲ್ಲ. ಆ ಕಡೆ ಹೋಗ್ಲಾ ಈ ಕಡೆ ಹೋಗ್ಲಾ ಅಂತ ಹೇಳ್ಬಿಟ್ಟು ತುಂಬ ಡಿಫಿಕಲ್ಟ್ ಆಗಿದೆ ಅವ್ರಿಗೆ ಸಿಚುವೇಶನ್ನ ಡಿಸೈಡ್ ಮಾಡುವಂಥದ್ದು. ಕಾನ್ಫ್ಲಿಕ್ಟಲ್ಲಿದೆ ಅವ್ರದ್ದು, ತುಂಬ ಭಯದಲ್ಲೂ ಇದ್ದಾರೆ. ಏನು ಎರಡು ಆಪ್ಷನ್ ಇದೆ, ಯಾವ ಆಪ್ಷನ್ ಕಡೆ ಹೋಗಲಿ ನಾನು, ಈ ಆಪ್ಷನ್ ಕಡೆ ಹೋಗ್ಲಾ ಈ ಆಪ್ಷನ್ ಕಡೆ ಹೋಗ್ಲಾ ಅಂತ ಅವರು ತುಂಬ ಯೋಚನೆ ಮಾಡ್ತಿದ್ದಾರೆ. ಅಫ್ಕೋರ್ಸ್ ಇಲ್ಲಿ third party ಇದೆ. third party ಇಲ್ಲಿ ಕೆಲವೊಬ್ಬರಲ್ಲಿ ಇಲ್ಲಿ ಬಂದು ನೋಡ್ತಾ ಇರುವಂತಹ ಯಾರೆಲ್ಲ ವ್ಯೂವರ್ಸ್ ಇದ್ದೀರಾ ಫ್ರೆಂಡ್ಸ್, ಇಲ್ಲಿ ನಾನು ಅವ್ರಿಗೆ ಏನು ಹೇಳೋಕ್ಕೆ ಟ್ರೈ ಮಾಡ್ತಾ ಇದ್ದೀನಿ ಅಂತ ಅಂದರೆ, ಇಲ್ಲಿ ಕೆಲವೊಬ್ಬರ ಲೈಫಲ್ಲಿ ಹಂಡ್ರೆಡ್ಗೆ ನೈಂಟೀನ್ ಏಯ್ಟ್ ಅಥವಾ ninety five percent third party ಇದ್ದಾರೆ ಅಂತ ಹೇಳ್ಬೋದು. ಯಾಕೆಂದರೆ ಇಲ್ಲಿ ಕಾರ್ಡ್ಸ್ ಬಂದಿದೆ. ಮೊನ್ನೆ ಯಾರೋ ಕೇಳ್ತಾಯಿದ್ರು ಮೀ ರೀಡಿಂಗ್ ಮಾಡಿದಾಗ ಅಲ್ಲಿ third party ಕಾರ್ಡೇ ಬಂದಿರಲಿಲ್ಲ, ಬಟ್ ಇಲ್ಲಿ third party ಇದ್ದಾರೆ ಮ್ಯಾಮ್, third party ಇದ್ದಾರೆ ಅಂತೇಳಿ. ಬಟ್ ಅಲ್ಲಿ ನನಗೆ ಕಾರ್ಡ್ಸ್ ಇರಲಿಲ್ಲ ಆ್ಯಂಡ್ ಆ ಎನರ್ಜಿ ಪಿಕ್ ಆಗಿರಲಿಲ್ಲ, ಹಾಗಾಗಿ ನಾನು third party ಇದ್ದಾರೆ ಅಂತ ಹೇಳಿರಲಿಲ್ಲ. ಬಟ್ ಇಲ್ಲಿ ನನಗೆ ಕಾರ್ಡ್ಸ್ ಬರ್ತಾಯಿದೆ ಆ್ಯಂಡ್ ಎನರ್ಜಿ ಕೂಡ ಪಿಕ್ ಆಗ್ತಾಯಿದೆ. ಇಲ್ಲಿ third party ಎನರ್ಜಿ ಇದೆ. ಸಮೌ ಇಲ್ಲಿ ಬಂದು ನೋಡ್ತಾ ಇರುವಂತಹ ಸುಮಾರಷ್ಟು ಜನಕ್ಕೆ third party ಸಿಚುವೇಷನಲ್ಲಿ ಇದ್ದೀರಾ. ಓಕೆ, ಆ್ಯಂಡ್ ನೋ ಕಾಂಟ್ಯಾಕ್ಟ್ ಅದು ಕೂಡ ಇದೆ, third party ಕೂಡ ಇದೆ. ಆ್ಯಂಡ್ ಇಲ್ಲಿ ಅವರು ತುಂಬಾ ಲಾಸಲ್ಲೂ ಇದ್ದಾರೆ. ಸಮ್ಹೌ ನಿಮ್ಮಿಬ್ಬರ ಮಧ್ಯೆ ಈ ಥರ ಒಂದು ಸಿಚುವೇಶನ್ ಏನಕ್ಕೆ ಬಂದಿರಬಹುದು ಅಂದರೆ, ಎಲ್ಲೋ ಒಂದು ಫೈನಾನ್ಷಿಯಲ್ ಮ್ಯಾಟರ್ಸ್ಗೋಸ್ಕರನೂ ಈ ಪರಿಸ್ಥಿತಿಲಿ ನೀವು ಬಂದು ತಲುಪಿರ್ಬೋದು, ಹೇಳೋಕ್ಕಾಗಲ್ಲ. ಇವತ್ತು ನೀವು ಈ ಪರಿಸ್ಥಿತಿಲಿದ್ದೀರಾ ಅಥವಾ ನಿಮ್ಮಿಬ್ಬರ ಮಧ್ಯದಲ್ಲಿ ಏನೋ ಒಂದು ನೋ ಕಾಂಟ್ಯಾಕ್ಟ್ ಸಿಚುವೇಶನ್ ಬಂದಿದೆ ಅಂತ ಅಂದರೆ, ಮೇ ಬಿ ಅದು ಫೈನಾನ್ಷಿಯಲಿ ಮ್ಯಾಟರ್ಸ್ ಏನೋ ಡಿಸ್ಕಸ್ ಮಾಡುವಾಗ ಕೂಡ ನಡೆದಿರುವಂತಹ ಚಾನ್ಸಸ್ ಇದೆ. ಈ ಹಾರ್ಡ್ಶಿಪ್ ಇದೆ, ತುಂಬಾ ನೆಗೆಟಿವ್ ಆಗಿ ಇರುವಂತಹ ಚೇಂಜಸ್ ಆಗಿದೆ, ತುಂಬ ಲಾಸ್ ಇದೆ, ಏನು ಮಾಡಲಿ ಅಂತ ಗೊತ್ತಾಗದೇ ಇರೋವಷ್ಟು ಬ್ಯಾಡ್ ಲಕ್ ಇದೆ ಅವ್ರಿಗೆ, ಆ ಥರ ಆಗಿದೆ ಅವ್ರಿಗೆ. ಸೊ that ಅದನ್ನು ಕೂಡ ತೋರಿಸ್ತಾ ಇದೆ. ಆ್ಯಂಡ್ ಇದು ಚಾರಿಯಟ್ ಚಾರಿಯಟ್ ಬಂದಿದೆ. ಅಂದರೆ ಅವರು ಒಂದು ಯಾವುದೋ ಒಂದು ವರ್ಕನ್ನು ಇಟ್ಕೊಂಡು ಅದಕ್ಕೆ ಫೋಕಸ್ ಮಾಡ್ತಾ ಅದ್ರ ಕಡೆ ಗಮನ ಕೊಡ್ತಾ ಹೋಗುವಂತಹ ಸೆಲ್ಫ್ ಡಿಸಿಪ್ಲಿನ್ ಆಗಿರುವಂತಹ ಮೆನ್ ಆಗಿದ್ದಾರಾ ಅನ್ನೋ ಒಂದು ಇದೆ. ಆ್ಯಂಡ್ ಸಮ್ how ಅವರು ನಿಮ್ಮ ಬಗ್ಗೆ, ನಿಮ್ಮ ಲೈಫಲ್ಲಿ ಯಾರೋ third party ಇದ್ದಾರೆ ಅಂತ ಅವರು ಕೂಡ ಯೋಚನೆ ಮಾಡ್ತಾ ಇದ್ದಾರೆ. ಮೇ ಬಿ ಇಲ್ಲಿ ಯಾರೆಲ್ಲ ಬಂದು ನೋಡ್ತಾ ಇದ್ದೀರಾ, ಮೇ ಬಿ ಅವರ ಲೈಫಲ್ಲೂ ಕೂಡ third party ಇರುವಂಥ ಚಾನ್ಸಸ್ ಇದೆ. ಓಕೆ, ಆ್ಯಂಡ್ third party ಅಂತ ಅಂದರೆ ಅದು ಮೇ ಬಿ ಫ್ರೆಂಡ್ ಆಗಿರ್ಬೋದು, ಕಲೀಗ್ ಆಗಿರ್ಬೋದು, ಅಥವಾ ಮನೆಯಲ್ಲೇ ಅಪ್ಪ ಅಮ್ಮ ಯಾರಾದರೂ ಆಗಿರ್ಬೋದು. ಏನೋ ಒಟ್ಟಲ್ಲಿ ಇನ್ಫ್ಲೂಯೆನ್ಸ್ ಇದೆ, third party ಇನ್ಫ್ಲೂಯೆನ್ಸ್ ಇಲ್ಲಿ ಕಾಣಿಸ್ತಾ ಇದೆ. ಅದನ್ನು ಅವರು ಕೂಡ ಗೆಸ್ ಮಾಡ್ತಿದ್ದಾರೆ. ಏನೋ ಸೋಮವಾರ ಒಂದು ಯಾರೋ ಏನೋ ಹೇಳ್ಕೊಡ್ತಿದ್ದಾರೆ, ಅದನ್ನು ಕೇಳ್ತಿದ್ದಾರೆ ಅಂತಲೂ ಫೀಲ್ ಮಾಡ್ತಾ ಇರ್ಬೋದು, ಅಥವಾ third party ಕಂಪ್ಲೀಟಾಗಿ ಇದ್ದಾರೆ ಅನ್ನೋ ಒಂದು ಕನ್ಫರ್ಮೇಷನಲ್ಲಿ ಅವರು ಬಂದಿರುವಂಥ ಚಾನ್ಸಸ್ ಇದೆ. ಆ್ಯಂಡ್ ಇನ್ನೊಂದು ಏನಂತ ಅಂದರೆ, ರಿಲೇಷನ್ಶಿಪ್ಪಲ್ಲಿ ಕ್ವೀನ್ ಆಫ್ ಸ್ವೋರ್ಡ್ಸ್ ಬಂದಿದೆ. ಅಂದರೆ ಇದು ಅರೌಂಡ್ ರ್ಯಾಷನಲ್ ಮೈಂಡ್ ಅವ್ರಿಗೆ ಓಡ್ತಾ ಇದೆ. ಅಂದರೆ ಆ್ಯಕ್ಚುಲಿ ಅವ್ರಿಗೆ ಕಾಯ್ದು ಕಾಯ್ದು ತುಂಬ ವೆಯ್ಟ್ ಮಾಡಿ, ವೆಯ್ಟಿಂಗ್ ಎನರ್ಜಿ ಯಾವ ಥರ ಪೇಷನ್ಸಲ್ಲಿ ವೆಯ್ಟ್ ಮಾಡಿದ್ರಲ್ಲ, ನೀವಾಗಿರ್ಬೋದು ಅಥವಾ ಅವರಾಗಿರ್ಬೋದು, ಇಬ್ರಿಗೂ ಸಂಬಂಧಪಟ್ಟಿರುತ್ತೆ. ಯಾರಿಗೆ ಯಾವುದು ಮ್ಯಾಚ್ ಆಗುತ್ತೋ ಅದನ್ನು ತಗೊಳ್ಳಿ. ಇಂಡಿಪೆಂಡೆಂಟಾಗಿ ಡಿಸಿಷನ್ ನೀವು ತಗೋತೀರಾ ಅನ್ನೋದು ಅವ್ರಿಗಿರ್ಬೋದು. ಪ್ರಿನ್ಸಿಪಲ್ಸ್ ಜಾಸ್ತಿ, ನೀವು ತುಂಬಾ ಪ್ರಿನ್ಸಿಪಲ್ಡ್ ಆಗಿರಬೇಕು ಅಂತ ಬಯಸ್ತೀರಾ, ತುಂಬ ರೂಲ್ಸ್ ಮಾಡ್ತೀರಾ, ರೆಗ್ಯುಲೇಷನ್ಸ್ ಮಾಡ್ತೀರಾ, ನಿಮ್ಮದೇ ನಡಿಬೇಕು ಅಂತ ಅಂತೀರಾ. ನೀವು ಇಲ್ಲ ಅಂತ ಅವ್ರು ಹೇಳಿದ್ದನ್ನು ನೀವು ಕೇಳಿಲ್ಲ ಅಂದರೆ ಆ ಕ್ಷಣಕ್ಕೆ ಅವ್ರ ಜೊತೆ ಕಟ್ ಮಾಡ್ಕೋತೀರಾ ಕನೆಕ್ಷನ್ನ. ಈ ಥರ ಎಲ್ಲ ಅವ್ರು ನಿಮ್ಮ ಬಗ್ಗೆ ಫೀಲ್ ಮಾಡ್ತಾ ಇದ್ದಾರೆ. ಆ್ಯಂಡ್ ನೀವು ಹೇಳಿದ್ದೇ ನಡಿಬೇಕು, ಏನು ನಡೆಯುತ್ತೋ ಅದೇ ಕರೆಕ್ಟ್, ನಾನು ಹೇಳಿದ್ದೇ ಸರಿ, ನೀವು ಹೇಳಿದ್ದೆಲ್ಲ ನಾನು ನಂಬಲ್ಲ ಅನ್ನೋ ರೀತಿಯಲ್ಲಿ ನೀವು ಬಿಹೇವ್ ಮಾಡ್ತೀರಾ ಅನ್ನೋದು ಕೂಡ ಅವರ ಒಂದು ಒಪಿನಿಯನ್ನಲ್ಲಿದೆ. ಆ್ಯಂಡ್ ಅಫ್ಕೋರ್ಸ್ ಇವರು ಯಾವ ಥರ ಅಂದರೆ ಭಾವನೆಗಳೇ ಇಲ್ಲದೇ ಬಿಹೇವ್ ಮಾಡಿಬಿಡ್ತೀರಾ ನೀವು ಅನ್ನೋದು ಅವರು ಯೋಚಿಸ್ತಾ ಇದ್ದಾರೆ, ನಿಮ್ಮ ಬಗ್ಗೆ ಯೋಚನೆ ಆ ಥರ ಮಾಡ್ತಾ ಇದ್ದಾರೆ. ಅರೌಂಡ್ ಅವ್ರ ಮೈಂಡಲ್ಲಿ, ಅವ್ರ ಥಾಟಲ್ಲಿ ಆ ಥರ ಕೂಡ ಬರ್ತಾ ಇದೆ. ಆ್ಯಂಡ್ ಅಂಡರ್ಸ್ಟ್ಯಾಂಡಿಂಗ್ ಅಂದರೆ ಪೇಜ್ ಆಫ್ ಪೆಂಟಿಕಲ್ಸ್ ಅಂದರೆ ನ್ಯೂ ಪ್ರಾಜೆಕ್ಟ್ಸ್ ಆಗೋವಂಥದ್ದಿರ್ಬೋದು, ಯಾವುದೋ ಗುಡ್ ನ್ಯೂಸ್ ಬರೋ ಅಂಥದ್ದಿರ್ಬೋದು, ಮೆಸೇಜಸ್ ಬರೋ ಅಂಥದ್ದಿರ್ಬೋದು, ಯಾವುದೋ ಒಂದು ಹೊಸ ಡೆವಲಪ್ಮೆಂಟು ನಿಮಗೆ ಬರೋವಂತಹ ಚಾನ್ಸಸ್ ಇದೆ. ಅಥವಾ ಇಲ್ಲಿ ಯಾರಾದರೂ ಸ್ಟೂಡೆಂಟ್ಸ್ ಯಾರಾದರೂ ನೋಡ್ತಾಯಿದ್ರೆ ಅವರು ಹೊಸದಾಗಿ ಎಜುಕೇಷನ್ ಸ್ಟಾರ್ಟ್ ಮಾಡುವಂತಹ ಒಂದು ಸಿಚುವೇಷನಲ್ಲಿ ಕೂಡ ಇದ್ದಾರೆ. ಆ್ಯಂಡ್ ನೆಕ್ಸ್ಟ್ ಯಾವುದಕ್ಕೂ ಹೋಗುವಂಥ ಸಿಚುವೇಷನಲ್ಲಿ ಕೂಡ ಇದ್ದಾರೆ. ಆ್ಯಂಡ್ ಇದು ಬಂದು ಪೆಂಟಕಲ್ಸ್ ಕಾರ್ಡ್ ಆಗಿರೋದ್ರಿಂದ ತುಂಬ ನಿಧಾನಕ್ಕೆ ನಡೆಯುವಂಥದ್ದು, ತುಂಬ ಸ್ಟಡಿ ಮಾಡಿ ಏನಾಗತ್ತೆ ಏನಾಗಲ್ಲ ಅಂತ ಯೋಚನೆ ಮಾಡಿ ನಡೆಯುವಂಥದ್ದಿದೆ. ಆ್ಯಂಡ್ ಅವರು ಅವ್ರು ಅನ್ಕೋತಿದ್ದಾರೆ ನಿಮಗೆ ತುಂಬಾ ಆಪ್ಷನ್ಸ್ ಇದೆ, ಎಷ್ಟೊಂದು ಆಪ್ಷನ್ಸ್ ಇದೆ, ಅವರು ಯಾಕೆ ನನ್ನ ಕಡೆ ಬರ್ತಾರೆ, ಅವ್ರು ಏನು ಇದು ಮಾಡ್ತಾರೆ. ಸಮ್ how ಅವರು ನಿಮ್ಮ ಬಗ್ಗೆ ಎಲ್ಲೋ third party ಇದ್ದಾರೆ ಅಂತ ನಿಮ್ಮ ಬಗ್ಗೆನೂ ಫೀಲ್ ಮಾಡ್ತಾ ಇದ್ದಾರೆ, ನೀವು ಅವ್ರ ಲೈಫಲ್ಲಿ ಎಲ್ಲೋ third party ಇದ್ದಾರೆ ಅಂತ ನೀವು ಅವ್ರ ಬಗ್ಗೆ ಫೀಲ್ ಮಾಡ್ತಾ ಇದ್ದೀರಾ. ಸೊ ಇದು ವಯಸ್ಸ ವರ್ಷ ಇಬ್ಬರಲ್ಲೂ ಬರೋವಂತಹ ಒಂದು ಫೀಲಿಂಗ್ ಆಗಿದೆ. ಸೊ ಅವರು ಕೂಡ ನಿಮಗೆ ತುಂಬ ಆಪ್ಷನ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದಾರೆ. ತುಂಬಾ ಏನು ಹೇಳ್ತೀವಿ, ಡ್ರೀಮಿ ಡ್ರೀಮಿ ಆಗಿದ್ದಾರೆ. ಅದರಲ್ಲಿ ಅದಿರ್ಬೋದಾ, ಇದರಲ್ಲಿ ಇದಿರ್ಬೋದಾ, ನಾನು ಈ ಕಡೆ ಹೋಗ್ಲಾ ಆ ಕಡೆ ಹೋಗ್ಲಾ, ಏನೆಲ್ಲ ಆಗ್ಬೋದು ಅಂತ ಅಂದ್ಕೊಂಡು ಅವರು ಇದ್ದಾರೆ. ಓಕೆ, ಇದಕ್ಕೆ ಏಂಜಲ್ಸ್ ಯಾವ ಥರ ಗೈಡೆನ್ಸ್ ಕೊಡ್ತಾರೆ ಅಂತ ನೋಡೋಣ. ಹಾಂ ಫ್ರೆಂಡ್ಸ್, ನೋಡಿ ಇಲ್ಲಿ ಏನು ಬರ್ತಾಯಿದೆ ಅಂದರೆ, ನೀವೇನಾದರೂ ಕ್ವಶನ್ ಕೇಳ್ತಾಯಿದ್ರೆ ಅದಕ್ಕೆ ನೋ ಅಂತ ಬರ್ತಾಯಿದೆ. ನೀವೇನಾದರೂ ಕ್ವಶನ್ ನಿಮ್ಮ ಮನಸ್ಸಲ್ಲಿ ಇದ್ದರೆ ಅದಕ್ಕೆ ನೋ ಅಂತ ಬರ್ತಾಯಿದೆ, ಟೇಕ್ ಆ್ಯಕ್ಷನ್ ಅಂತ ಬರ್ತಾಯಿದೆ. ಓಕೆ, ಆ್ಯಂಡ್ ಇಲ್ಲಿ ಏಂಜಲ್ಸ್ ಏನು ಹೇಳ್ತಿದ್ದಾರೆ ಅಂದರೆ ಕಾಂಪ್ರಮೈಸ್. ಸಮ್ ನೀವು ಯಾವ್ಯಾವ ವಿಷಯನ ಎಕ್ಸ್ಪೆಕ್ಟ್ ಮಾಡ್ತಾಯಿದ್ರೋ, ಎಲ್ಲೆಲ್ಲಿ ಕಾಂಪ್ರಮೈಸ್ ಆಗಬೇಕಾಗುತ್ತೋ ಬ್ಯಾಲೆನ್ಸ್ ಮಾಡಿ ಮಾತಾಡಿ ಮತ್ತು ಕಾಂಪ್ರಮೈಸ್ ಮಾಡ್ಕೋಬೇಕಾಗುತ್ತೆ. ತುಂಬಾ ಕಾಂಪ್ರಮೈಸೇಷನ್ ಆಗಬೇಕು ಇಲ್ಲಿ. ಇಲ್ಲಿ ಕಾಂಪ್ರಮೈಸ್ ಆದರೆ ಮುಂದೆ ರಿಲೇಷನ್ಶಿಪ್ ಮುಂದುವರಿಯುತ್ತೆ. ಆ್ಯಂಡ್ ಇಲ್ಲಿ ಫರ್ಗಿವ್ನೆಸ್ ಕೂಡ ಬೇಕಾಗುತ್ತೆ. ಅಂದರೆ ಈ ಇಬ್ಬರು ತಪ್ಪು ಮಾಡಿರ್ಬೋದು, ನೀವು ಮಾಡಿರ್ಬೋದು, ಅವರು ಮಾಡಿರ್ಬೋದು. ಓಕೆ, ಏನೆಲ್ಲ ತಪ್ಪಾಗಿದೆಯೋ ಅದನ್ನೆಲ್ಲ ಫರ್ಗ್ಯೂ ಮಾಡಿ ಮುಂದೆ ಹೋಗೋ ಅಂತಹ ನೇಚರಲ್ಲಿರಬೇಕು. ಆ್ಯಂಡ್ ಪಾಸ್ಟಲ್ಲಿ ಏನೇನೆಲ್ಲ ನಡೆದಿದೆ ಅದೆಲ್ಲನೂ ಬಿಟ್ಟಾಕಿ ಮುಂದೆ ಹೋಗೋದಾದರೆ ಎಲ್ಲನೂ ಮರೆತು ಬಿಡಿ, ಎಲ್ಲನೂ ಫರ್ಗ್ಯೂ ಮಾಡಿ, ಕಾಂಪ್ರಮೈಸ್ ಮಾಡ್ಕೊಳ್ಳಿ ಆ್ಯಂಡ್ ಕಮ್ಯುನಿಕೇಟ್ ಮಾಡಿ ಕ್ಲಿಯರಾಗಿ ಅಂಥೇಳಿ ಏಂಜಲ್ಸ್ ನಿಮಗೆ ಮೆಸೇಜ್ ಕೊಡ್ತಾ ಇದ್ದಾರೆ ಫ್ರೆಂಡ್ಸ್. ನಿಮ್ಮ ಮೆಸೇಜ್ ಏಂಜಲ್ ಕಡೆಯಿಂದ ಬಂದಿರುವಂಥದ್ದು ಏನಂತ ಅಂದರೆ, ನೀವು ಫರ್ಗ್ಯೂ ಮಾಡಬೇಕು ಮತ್ತು ಕಾಂಪ್ರಮೈಸ್ ಮಾಡ್ಕೋಬೇಕು, ಕಮ್ಯುನಿಕೇಟ್ ಮಾಡಬೇಕು ಕ್ಲಿಯರಾಗಿ. ಕಮ್ಯುನಿಕೇಟ್ ಮಾಡಿಲ್ಲ ಅಂತ ಅಂದರೆ ಎಲ್ಲೋ ಒಂದು ಕಡೆ ನಿಮ್ಮ ಒಂದು ರಿಲೇಷನ್ಶಿಪ್ ಏನಿದೆ ಅಲ್ಲ ಅದು ಮುಂದುವರಿಯೋದು ತುಂಬ ಕಷ್ಟ ಆಗತ್ತೆ. ಸೊ ನೀವು ಕಮ್ಯುನಿಕೇಟ್ ಮಾಡಿ, ಒಬ್ರಿಗೊಬ್ರು ಕಮ್ಯುನಿಕೇಟ್ ಮಾಡಿ ಡಿಸಿಷನ್ ತೊಗೊಳ್ಳಿ ಅಂತ ಹೇಳಿ ಏಂಜಲ್ಸ್ ಹೇಳ್ತಾ ಇದ್ದಾರೆ ಫ್ರೆಂಡ್ಸ್. Okay, thank you. ಯಾರೆಲ್ಲ ಬಂದು ನನ್ನ ವಿಡಿಯೋನ ಲೈಕ್ ಮಾಡಿ ನೋಡ್ತಾ ಇದ್ದೀರೋ ಎಲ್ಲರಿಗೂ ನನ್ನ ಕಡೆಯಿಂದ ಹೃದಯಪೂರ್ವಕ ಧನ್ಯವಾದಗಳು. ಪ್ಲೀಸ್ ಲೈಕ್ ಮಾಡಿ. ಲೈಕ್ ಮಾಡಿಲ್ಲ ಅಂದರೆ ಎನರ್ಜಿ ಎಕ್ಸ್ಚೇಂಜ್ ಆಗಲ್ಲ. ಎನರ್ಜಿ ಎಕ್ಸ್ಚೇಂಜ್ ಆಗಬೇಕು ಅಂತಂದರೆ ನೀವು ಲೈಕ್ ಮಾಡಿ ವಿಡಿಯೋನ ನೋಡಬೇಕು. ಓಕೆ, thank you friends. ಸಿಗೋಣ ಮತ್ತೆ ಮತ್ತೊಂದು ರೀಡಿಂಗಲ್ಲಿ. ನಿಮಗೇನಾದರೂ ರೀಡಿಂಗ್ ಬೇಕಾಗಿದೆ ಅಥವಾ ನನಗೆ ಕ್ಲಿಯರ್ ಕಟ್ಟಾಗಿ ಇದೇನಿದೆ ಅಂತ ತಿಳ್ಕೊಬೇಕು, ಈ ಈ ಥರ ಎಲ್ಲ ರೀಡಿಂಗ್ ಬಂದಿದೆ ಅಲ್ವಾ, ಇಲ್ಲಿ ನೋಡ್ತಾ ಇರುವಂತಹ ಯಾರೆಲ್ಲ ಇದ್ದೀರಾ, ನಿಮಗೆ ಇದನ್ನು ಪರ್ಸ್ನಲಾಗಿ ರೀಡಿಂಗ್ ಈ ಥರ ಬಂದಿರೋದ್ರಿಂದ ಪರ್ಸ್ನಲಾಗಿ ನಾನು ತೊಗೋಬೇಕು ಅಂದರೆ ಇದೊಂದು ಕಲೆಕ್ಟಿವ್ ಎನರ್ಜಿ ಆಗಿರೋದ್ರಿಂದ ಪರ್ಸ್ನಲಾಗಿ ನೀವು ತೊಗೋಬೇಕು ಅಂತ ಅಂದಾಗ ನಿಮ್ಮ ಡೇಟ್ ಆಫ್ ಬರ್ತು ಮತ್ತು ನೇಮ್ಗೋಸ್ಕರ ಹೇಳೋದ್ರಿಂದ ಅದು ಕಂಪ್ಲೀಟಾಗಿ ಡೀಟೇಲಾಗಿ ಬರುತ್ತೆ. ಸೊ that personal reading ತೊಗೊಂಡು ಡಿಸಿಷನ್ನ ತೊಗೊಳ್ಳಿ ಅಂತ ಹೇಳ್ತೀನಿ. Thank you friends, have a nice day.